ಇಡ್ಲಿ, ವಡೆ, ದೋಸೆ, ಪೂರಿ ಸಾಗು, ಬಿಸಿ ಬಿಸಿ ಉಪ್ಪಿಟ್ಟು, ಚೌಚೌ ಬಾತ್ ಇದು ಯಾವುದೋ ಹೋಟೆಲ್ ಮೆನು ಅಲ್ಲ. ಬದಲಿಗೆ ತಿಂಡಿ ಎಂದ ತಕ್ಷಣ ನೆನಪಿಗೆ ಬರುವ ಉಪಹಾರಗಳ ಪಟ್ಟಿ. ಸಾಧಾರಣವಾಗಿ ಇವುಗಳನ್ನ ಇಷ್ಟಪಡದೇ ಇರುವವರು ಯಾರೂ ಸಹ ಇರುವುದಿಲ್ಲ. ಮಹಾರಾಷ್ಟ್ರದ ಕಡೆಗೆ ಹೋದರೆ ಜನರು ಹೇಗೆ ವಡಾಪಾವ್ ಇಷ್ಟಪಡುತ್ತಾರೋ ಅಂತೆಯೇ ನಮ್ಮಲ್ಲಿ ಜನರು ಬಿಸಿ ಬಿಸಿ ದೋಸೆಯನ್ನ ಇಷ್ಟಪಡುತ್ತಾರೆ. ಯಾವುದೇ ಸಣ್ಣ ಹೋಟೆಲ್ನಿಂದ ಹಿಡಿದು ಹೈಫೈ ರೆಸ್ಟೋರೆಂಟ್ವರೆಗೆ ನೋಡಿದರೂ ಅಷ್ಟೇ, ಇಲ್ಲಿ ದೋಸೆ ಹಾಗೂ ಇಡ್ಲಿಗೆ ಏನೂ ಬರವಿಲ್ಲ. ಯಾವ ಸಮಯದಲ್ಲೂ ಹೋದರೂ ಇವೆರಡು ತಿಂಡಿಗಳು ಸಿಕ್ಕಿಯೇ ಸಿಗುತ್ತವೆ. ಇನ್ನು ಬಹುತೇಕ ಕಡೆಗಳಲ್ಲಿ ದೋಸೆ ಪಾರ್ಸಲ್ ಆಹಾರವಾಗಿ ಮನೆಯಲ್ಲಿ ಮತ್ತು ಕಚೇರಿಯಲ್ಲಿ ಬಳಕೆಯಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಹಲವಾರು ವೆರೈಟಿ ದೋಸೆಗಳು ಸವಿಯಲು ಸಿಗುತ್ತಿರುವುದರಿಂದ ಒಂದೊಂದು ಬಗೆಯ ದೋಸೆಗಳು ಕೂಡ ಒಂದೊಂದು ಕಡೆಗಳಲ್ಲಿ ಪ್ರಸಿದ್ಧಿ ಮಾಡಿಕೊಂಡಿದ್ದಾರೆ. ಉದಾಹರಣೆಗೆ ಮೈಸೂರಿನಲ್ಲಿ ಮಸಾಲೆ ದೋಸೆ, ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ ಹಾಗೂ ಹಲವು ಕಡೆಗಳಲ್ಲಿ ಸೆಟ್ ದೋಸೆ ಇಂದು ಜನರ ಬಳಕೆಯಲ್ಲಿ ಉಳಿದಿವೆ. ಕೆಲವೊಮ್ಮೆ ಆಫೀಸ್ ಬಿಟ್ಟು ಮನೆ ಕಡೆ ಹೋಗುವಾಗ ಹೆಚ್ಚಿನವರು ರಸ್ತೆ ಬದಿಯಲ್ಲಿ ಸಿಗುವ ಹೋಟೆಲ್ಗೆ ಹೋಗಿ ಮೊದಲು ಆರ್ಡರ್ ಮಾಡುವುದೇ ಬಿಸಿ ಬಿಸಿ ದೋಸೆ. ಇಲ್ಲಾಂದ್ರೆ ಫ್ಯಾಮಿಲಿ ಜೊತೆಗೆ ಹೊರಗಡೆ ಎಲ್ಲಾದರೂ ಸುತ್ತಾಡಲು ಹೋದಾಗ ಏನಾದರೂ ತಿಂಡಿ ತಿನ್ನಬೇಕು ಎಂದು ಮನಸ್ಸು ಬಯಸಿದರೆ ಮೊದಲು ನೆನಪಾಗುವುದು ವೆರೈಟಿ ಬಗೆಯ ಬಿಸಿ ಬಿಸಿ ದೋಸೆಗಳು. ಹಾಗಾದ್ರೆ ಬನ್ನಿ, ಇಷ್ಟೆಲ್ಲ ಪ್ರಸಿದ್ಧಿ ಹೊಂದಿರುವ ದೋಸೆಯ ಅತ್ಯದ್ಭುತ ಆರೋಗ್ಯದ ಲಾಭಗಳ ಬಗ್ಗೆ ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಕೆಲವೊಂದು ತಿಂಡಿಗಳನ್ನು ಬೆಳಿಗ್ಗೆ ತಿಂದು ಮತ್ತೆ ಮಧ್ಯಾಹ್ನಕ್ಕೆ ಹಾಗೂ ರಾತ್ರಿಯ ಸಮಯದಲ್ಲಿ ಅದನ್ನೇ ತಿನ್ನಬೇಕು ಎಂದರೆ ಸ್ವಲ್ಪ ಕಷ್ಟ ಎನಿಸಿಬಿಡುತ್ತದೆ. ಇದರ ಬದಲಿಗೆ ಬೇರೆ ಏನಾದರೂ ತಿನ್ನೋಣ ಎಂದು ಮನಸ್ಸು ಹಾತೊರೆಯುತ್ತದೆ. ಆದರೆ ದೋಸೆ ಹಾಗಲ್ಲ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮತ್ತು ಸಂಜೆಯ ಸ್ನ್ಯಾಕ್ಸ್ ಸಮಯದಲ್ಲಿ ಕೂಡ ಸವಿಯಬಹುದು. ಅದರಲ್ಲೂ ಮಸಾಲೆ ದೋಸೆ, ಬೆಣ್ಣೆ ದೋಸೆ ಎಂದರೆ ಅರ್ಧರಾತ್ರಿಯಲ್ಲಿ ಕೂಡ ಬಾಯಿಯಲ್ಲಿ ನೀರು ಬರುತ್ತದೆ. ಇನ್ನು ನಮಗೆಲ್ಲ ಗೊತ್ತೇ ಇರುವ ಹಾಗೆ ಅಕ್ಕಿ ಹಾಗೂ ಉದ್ದಿನ ಬೇಳೆಯನ್ನ ನೆನೆಸಿಟ್ಟು ಆಮೇಲೆ ಇವೆರಡನ್ನ ಒಟ್ಟಿಗೆ ರುಬ್ಬಿ ದೋಸೆ ಮಾಡುವುದರಿಂದ ಇದರಲ್ಲಿ ಕ್ಯಾಲೋರಿಗಳ ಪ್ರಮಾಣ ತುಂಬಾ ಕಡಿಮೆ ಇರುತ್ತದೆ. ಹೀಗಾಗಿ ದೋಸೆ ತಿನ್ನುವುದರಿಂದ ದೇಹದ ತೂಕ ಹೆಚ್ಚಾಗುತ್ತದೆ ಎನ್ನುವ ಭಯ ಇರುವುದಿಲ್ಲ. ಇನ್ನು ಈ ದೋಸೆಯ ವಿಶೇಷತೆ ಏನೆಂದ್ರೆ ಯಾವುದೇ ಸಮಯದಲ್ಲಿ ತಿಂದರೂ ಕೂಡ ಸರಳವಾಗಿ ಹೊಟ್ಟೆಯಲ್ಲಿ ಜೀರ್ಣವಾಗುತ್ತದೆ. ದೋಸೆಗೆ ನೆಂಚಿಕೊಳ್ಳಲು ಚಟ್ನಿ ಅಥವಾ ಸಾಂಬಾರ್ ಯಾವುದನ್ನ ಬೇಕಾದರೂ ಉಪಯೋಗಿಸಬಹುದು. ಇನ್ನು ಆರೋಗ್ಯ ತಜ್ಞರೇ ಹೇಳುವ ಪ್ರಕಾರ ದೇಹದ ಶಕ್ತಿಯನ್ನ ಹೆಚ್ಚಿಸಲು ಒಳ್ಳೆಯ ಕಾರ್ಬೋಹೈಡ್ರೇಟ್ ಅಂಶ ಹೊಂದಿರುವ ಆಹಾರಗಳು ಆರೋಗ್ಯಕ್ಕೆ ಬೇಕೇ ಬೇಕು. ಏಕೆಂದರೆ ಕಾರ್ಬೋಹೈಡ್ರೇಟ್ ಅಂಶವನ್ನ ಸೇವನೆ ಮಾಡದೆ ಹೋದರೆ ಇದ್ದಕ್ಕಿದ್ದಂತೆ ಸುಸ್ತು, ದೈಹಿಕ ಆಯಾಸ, ಮಾನಸಿಕ ಖಿನ್ನತೆ ಎಲ್ಲವೂ ಎದುರಾಗುತ್ತದೆ. ಹೀಗಾಗಿ ನಾವು ಮೊದಲೇ ಹೇಳಿದ ಹಾಗೆ ದೋಸೆ ತಯಾರು ಮಾಡಲು ಅಕ್ಕಿಯನ್ನ ಬಳಸುವುದರಿಂದ ನಮ್ಮ ಆರೋಗ್ಯಕ್ಕೆ ಬೇಕಾಗುವ ಕಾರ್ಬೋಹೈಡ್ರೇಟ್ ಅಂಶ ಸಿಕ್ಕಂತಾಗುತ್ತದೆ. ಅದರಲ್ಲೂ ಯಾರು ಈಗಾಗಲೇ ತುಂಬಾ ದಪ್ಪ ಇದ್ದು ತಮ್ಮ ದೇಹದ ತೂಕವನ್ನ ಕಡಿಮೆ ಮಾಡಿಕೊಳ್ಳಬೇಕು ಎಂದುಕೊಂಡಿರ್ತಾರೆ ಅಂತವರಿಗೆ ಇದು ಅತ್ಯುತ್ತಮವಾದ ಆಹಾರ ಎಂದು ಹೇಳಬಹುದು. ಅಷ್ಟೇ ಅಲ್ಲದೆ ಮನುಷ್ಯನ ಆರೋಗ್ಯ ವೃದ್ಧಿಯಲ್ಲಿ ಪ್ರೋಟೀನ್ ಅಂಶದ ಪಾತ್ರವನ್ನ ಯಾರೂ ಮರೆಯುವಂತಿಲ್ಲ. ವಿಶೇಷವಾಗಿ ದೇಹದ ಮಾಂಸಖಂಡಗಳ ಬೆಳವಣಿಗೆಯಲ್ಲಿ, ಮೂಳೆಗಳ ಸದೃಢತೆಯಲ್ಲಿ, ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವಲ್ಲಿ, ದೇಹದಲ್ಲಿ ಮೆಟಬಾಲಿಸಂ ಪ್ರಕ್ರಿಯೆಯನ್ನ ಉತ್ತೇಜಿಸುವಲ್ಲಿ, ಬುದ್ಧಿಶಕ್ತಿಯ ಚುರುಕುತನದಲ್ಲಿ ಪ್ರೋಟೀನ್ ಅಂಶದ ಪಾತ್ರ ಇದ್ದೇ ಇರುತ್ತದೆ. ವೈದ್ಯರ ಪ್ರಕಾರ ನಮ್ಮ ದೇಹಕ್ಕೆ ಪ್ರತಿದಿನ ಇಂತಿಷ್ಟು ಪ್ರಮಾಣದ ಪ್ರೋಟೀನ್ ಅಂಶ ಅಗತ್ಯವಿದೆ ಎಂದು ಹೇಳಲಾಗಿದೆ. ಇನ್ನು ನಮಗೆಲ್ಲ ಗೊತ್ತೇ ಇರುವ ಹಾಗೆ ಮಾಂಸಾಹಾರ ಸೇವಿಸುವವರಿಗೆ ಹಲವಾರು ರೀತಿಯ ಪ್ರೋಟೀನ್ ಅಂಶ ಅವರ ಆರೋಗ್ಯಕ್ಕೆ ಸೇರುತ್ತದೆ. ಆದರೆ ಸಸ್ಯಾಹಾರಿಗಳು ಕೇವಲ ಕಡಿಮೆ ಆಹಾರಗಳಲ್ಲಿ ಪ್ರೋಟೀನ್ ಅಂಶವನ್ನ ಕಂಡುಕೊಳ್ಳಬೇಕು ಎನ್ನುವ ಕೂಗು ಅಲ್ಲಲ್ಲಿ ಕೇಳಿಬರುತ್ತದೆ. ಆದರೆ ಇನ್ನು ಮುಂದೆ ಈ ಸಮಸ್ಯೆಗೆ ಕೊರಗಬೇಕಾಗಿಲ್ಲ. ಇದಕ್ಕಾಗಿ ವಾರಕ್ಕೆ 2-3 ಬಾರಿಯಾದರೂ ದೋಸೆ ತಿನ್ನಿ ಸಾಕು, ದೇಹಕ್ಕೆ ಒಳ್ಳೆಯ ಪ್ರೋಟೀನ್ ಅಂಶ ಸಿಕ್ಕಂತಾಗುತ್ತದೆ. ಇನ್ನು ಬೆಳಗಿನ ಸಮಯದಲ್ಲಿ ಆರೋಗ್ಯಕರವಾದ ಉಪಹಾರವಾಗಿ ನೀವು ದೋಸೆಯನ್ನ ಸವಿಯಬಹುದು. ದೇಹದಲ್ಲಿ ಈಗಾಗಲೇ ಅಪಾರ ಪ್ರಮಾಣದ ಕೆಟ್ಟ ಕೊಲೆಸ್ಟ್ರಾಲ್ ಅಂಶಗಳನ್ನು ಹೊಂದಿರುವವರು ಮತ್ತು ದೇಹದಲ್ಲಿ ಬೊಜ್ಜಿನ ಪ್ರಮಾಣವನ್ನು ಕಡಿಮೆ ಮಾಡಿಕೊಳ್ಳಬೇಕು ಎಂದುಕೊಂಡಿರುವವರು ದೋಸೆ ಸೇವನೆಯನ್ನ ಆಗಾಗ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.